ಖರ್ಗೆ ಅಂಗಳದಲ್ಲಿ ಕುರ್ಚಿ ಕದನ ಜೋರಾಗಿ ನಡೀತಾ ಇದೆ. ಪವರ್ ಕೇಂದ್ರವಾದ ಖರ್ಗೆಯವರ ನಿವಾಸ ಕುರ್ಚಿ ಕಿತ್ತಾಟಕ್ಕೆ ಇಂದು ಹಾಗಾದ್ರೆ ತೆರೆ ಬೀಳುತ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಖರ್ಗೆ ಅಂಗಳದಲ್ಲಿ ಕುರ್ಚಿ ಕದನ ಜೋರಾಗಿ ನಡೀತಾ ಇದೆ. ಡಿಕೆ ಶಿವಕುಮಾರ್ ರೆಬಲ್ಗೆ ಸಿಕ್ತು ಅಸಲಿ ಕಾರಣ. ಆಪ್ತ ಬಣವನ್ನ ಸಿದ್ದು ವಿರುದ್ಧ ಎತ್ತಿ ಕಟ್ಟಿದ್ಯಾಕೆ ಹಾಗಾದ್ರೆ ಡಿಕೆ? ಹೈಕಮಾಂಡ್ ಅಂಗಳಕ್ಕೆ ಡಿಕೆಶಿ ಪಡೆ ಕಳಿಸಿದ್ಯಾಕೆ? ಸಿಎಂ ಸಿದ್ದರಾಮಯ್ಯ ಕೊಟ್ಟ ಸವಾಲ್ಗೆ ಡಿಕೆಶಿ ಜವಾಬ್. ಅಶ್ವವೇಗ ನ್ಯೂಸ್ನಲ್ಲಿ ಗದ್ದುಗೆ ಫೈಟ್ನ ಇನ್ಸೈಡ್ ಸ್ಟೋರಿ. DK Shivakumar ರೆಬಲ್ಗೆ ಸಿಕ್ತು ಅಸಲಿ ಕಾರಣ. ಆಪ್ತ ಬಣವನ್ನ ಸಿದ್ದು ವಿರುದ್ಧ ಎತ್ತಿ ಕಟ್ಟಿದ್ಯಾಕೆ ಹಾಗಾದ್ರೆ ಡಿಕೆ? ಹೈಕಮಾಂಡ್ ಅಂಗಳಕ್ಕೆ ಡಿಕೆಶಿ ಪಡೆ ಕಳಿಸಿದ್ಯಾಕೆ ಹಾಗಾದ್ರೆ? ಸಿಎಂ ಸಿದ್ದರಾಮಯ್ಯ ಕೊಟ್ಟ ಸವಾಲ್ಗೆ ಡಿಕೆಶಿ ಜವಾಬ ಹಾಗಾದ್ರೆ ಇದು ಅಶ್ವವೇಗ ನ್ಯೂಸ್ನಲ್ಲಿ ಗದ್ದುಗೆ ಫೈಟ್ನ ಇನ್ಸೈಡ್ ಸ್ಟೋರಿ. DK Shivakumar ಈ ರೀತಿಯಾಗಿ ರೆಬಲ್ ಆಗ್ಲಿಕ್ಕೆ ಅಸಲಿ ಕಾರಣ ಏನು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಆಪ್ತ ಬಣವನ್ನ ಸಿದ್ದು ವಿರುದ್ಧ ಎತ್ತಿ ಕಟ್ಟಿದ್ಯಾಕೆ ಡಿಕೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಇನ್ನು ಸಿದ್ದು ವರಿಷ್ಠರ ಮುಂದೆ ಪವರ್ ತೋರಿಸೋದಕ್ಕೆ ಡಿಕೆ ಶಿವಕುಮಾರ್ ಅವರು ಮುಂದಾಗಿದ್ದಾರೆ. ಡಿಕೆಶಿಗೆ ಕೆಲ ದಿನಗಳ ಹಿಂದೆ ಸವಾಲನ್ನ ಹಾಕಿದ್ರು ಸಿದ್ದರಾಮಯ್ಯ ಅವರು. ಆ ಒಂದು ಕಾರಣಕ್ಕೆ ಈ ರೀತಿಯಾಗಿ ಉತ್ತರ ಕೊಡ್ತಾ ಇದ್ದಾರಾ? ಸಿದ್ದರಾಮಯ್ಯ ಸವಾಲನ್ನ ಸ್ವೀಕರಿಸಿದ್ರು. ಸಿಎಂ ಆಗಲು ಹೈಕಮಾಂಡ್ ವರವಿದ್ರೆ ಮಾತ್ರ ಸಾಲದು, ಜೊತೆಗೆ ಶಾಸಕರ ಬಲವೂ ಕೂಡ ಇರಬೇಕಾಗತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಹಾಗಾಗಿ ತಮ್ಮ ಬಲ ಯಾವ ರೀತಿ ಇದೆ, ತಮಗೆ ಎಷ್ಟು ಜನ ಶಾಸಕರು ಬೆಂಬಲ ಕೊಡ್ತಾರೆ ಅಂತ ತೋರಿಸ್ಲಿಕ್ಕೆ ದೆಹಲಿಗೆ ಕಳುಹಿಸಿದ್ರ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಈ ಒಂದು ಪವರ್ ಶೇರಿಂಗ್ ವಿಚಾರ ಅಥವಾ ನಾಯಕತ್ವ ವಿಚಾರ ಏನಿದೆ ಸದ್ಯಕ್ಕೆ ಒಂದು ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡ್ತಾರೆ. ಸದ್ಯಕ್ಕಂತೂ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸ ಪವರ್ ಸೆಂಟರ್ ಆಗಿ ಪರಿವರ್ತನೆ ಆಗಿದೆ. ಡಿಕೆ ಶಿವಕುಮಾರ್ ಪಡೆಯಿಂದ ನಂಬರ್ ಗೇಮ್ ಸ್ಟಾರ್ಟ್ ಆಗಿದೆ. ಡಿಕೆಶಿಯನ್ನ ಕೆರಳುವಂತೆ ಮಾಡಿದ್ದು ಸಿದ್ದು ಆಡಿದ ಆ ಒಂದು ಮಾತು. ಸಿದ್ದು ವರಿಷ್ಠರ ಮುಂದೆ ಪವರ್ ತೋರಿಸಲು ಮುಂದಾದ ಡಿಕೆಶಿಗೆ ಕೆಲ ದಿನಗಳ ಹಿಂದೆ ಸವಾಲ್ ಹಾಕಿದ್ರು ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಸವಾಲನ್ನ ಸ್ವೀಕರಿಸಿ ಡಿಕೆಶಿ ತಂತ್ರಗಾರಿಕೆ. ಸಿಎಂ ಆಗಲು ಹೈಕಮಾಂಡ್ ವರವಿದ್ರೆ ಮಾತ್ರ ಸಾಲದು, ಶಾಸಕರ ಬಲವೂ ಇರಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಶಾಸಕರ ಅಭಿಪ್ರಾಯವಿಲ್ಲದೆ ಯಾರೂ ಸಿಎಂ ಆಗಲು ಆಗಲ್ಲ, ಬಹುಮತ ಇದ್ರೆ ಮಾತ್ರ ಸಿಎಂ ಆಗಲು ಸಾಧ್ಯ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು. ಡಿಕೆಶಿಗೆ ಪರೋಕ್ಷವಾಗಿ ತಿರುಗೇಟನ್ನ ಕೊಟ್ಟಿದ್ರು ಸಿಎಂ ಸಿದ್ದು.
ಡಿಕೆಶಿಗೆ ಪರೋಕ್ಷವಾಗಿ ತಿರುಗೇಟನ್ನ ಕೊಟ್ಟಿದ್ರು. ಕೇವಲ ಹೈಕಮಾಂಡ್ ಬೆಂಬಲ ಇದ್ರೆ ಸಾಲದು, ಮುಖ್ಯವಾಗಿ ಶಾಸಕರ ಬೆಂಬಲ ಇರಬೇಕಾಗತ್ತೆ, ಶಾಸಕರ ಬೆಂಬಲ ಇದ್ರಷ್ಟೇ ಅಧಿಕಾರವನ್ನ ಮಾಡ್ಲಿಕ್ಕೆ ಸಾಧ್ಯ, ಆಡಳಿತವನ್ನ ನಡೆಸಲಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಆ ಒಂದು ಮಾತಿಗೆ DK Shivakumar ಅವರು ಕೆರಳಿದ್ರ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು.
High command is an high command. See, high command ನಮ್ಮ ಶಾಸಕರ ಅಭಿಪ್ರಾಯ ಮತ್ತೆ ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬಹುಮತ ಇದ್ರೆ ಮಾತ್ರ ಆಗೋದು. ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗುತ್ತೆ. ಶಾಸಕರ ಅಭಿಪ್ರಾಯ ಮತ್ತೆ ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬಹುಮತ ಇದ್ರೆ ಮಾತ್ರ ಆಗೋದು. ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗುತ್ತೆ. See, high command is an high command. See, high command ನಮ್ಮ ಶಾಸಕರ ಅಭಿಪ್ರಾಯ ಮತ್ತೆ ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬಹುಮತ ಇದ್ರೆ ಮಾತ್ರ ಆಗೋದು. ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗುತ್ತೆ. ಶಾಸಕರ ಅಭಿಪ್ರಾಯ ಮತ್ತೆ ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬಹುಮತ ಇದ್ರೆ ಮಾತ್ರ ಆಗೋದು. ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗುತ್ತೆ. See, high command is an high command.
ಶಾಸಕರ ಬಲ ಇದ್ದರಷ್ಟೇ ಸಿಎಂ ಆಗ್ತಾರೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು. ಈಗ ಶಾಸಕರ ವಿಶ್ವಾಸವನ್ನ ಗಳಿಸಲು ಡಿಸಿಎಂ ಡಿಕೆಶಿ ಅವರು ಮುಂದಾಗಿದ್ದಾರೆ. ಎಲ್ಲಾ ಶಾಸಕರ ಜೊತೆಗೂ ಕೂಡ ಡಿಕೆಶಿ 1-to-1 meeting ಮಾಡ್ತಿದ್ದಾರೆ. ಆಪ್ತ ಬಣಗಳನ್ನ ಮುಂದೆ ಬಿಟ್ಟು ಶಾಸಕರ ಜೊತೆ ಸಭೆ. ಸಿದ್ದು ಕೆಳಗಿಳಿಸಲು ಬೇಕಾದ ನಂಬರ್ ಗಳಿಸಲು ಪ್ಲಾನ್. ಕಾಂಗ್ರೆಸ್ ಶಾಸಕರನ್ನ ತನ್ನತ್ತ ಸೆಳೆಯಲು ಡಿಕೆ ಪ್ಲಾನ್. ಸಿದ್ದು ಕೆಳಗಿಳಿಯದಿದ್ರೆ ಶಾಸಕರ ಬಲದಿಂದ ಬಂಡಾಯ ಫಿಕ್ಸ್. ಏನಾದ್ರೂ ಸರಿ ಸಿಎಂ ಆಗ್ಲೇಬೇಕು ಅಂತ ಡಿಕೆ ಅವರು ಹಠಕ್ ಬಿದ್ದಿದ್ದಾರೆ. ಏನಾದ್ರೂ ಆಗ್ಲಿ ಸಿಎಂ ಆಗ್ಲೇಬೇಕು ಅಂತ ಒಂದು ಕಡೆ DK Shivakumar ಅವರು ಹಠಕ್ಕೆ ಬಿದ್ದಿದ್ದಾರೆ, ಜಿದ್ದಿಗೆ ಬಿದ್ದಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಕೂಡ ನಾನು ಸಿಎಂ ಹುದ್ದೆಯಿಂದ ಕೆಳಗಿಳಿಯೋದಿಲ್ಲ, 5 ವರ್ಷವೂ ಕೂಡ ನಾನೇ ಸಿಎಂ ಅಂತ ಪುನರುಚ್ಚಾರವನ್ನ ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ. ಈ ಹಿಂದೆ ನಾವು ಗಮನಿಸಬಹುದು, ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಗಮನಿಸ್ತಾ ಇದೆ, ಹೈಕಮಾಂಡ್ ಯಾವ ನಿರ್ಧಾರ ಮಾಡುತ್ತಾ ಮಾಡ್ಲಿ, ಹೈಕಮಾಂಡ್ ಏನು ಬೇರೆಯವ್ರಿಗೆ ಯಾರಿಗೂ ಏನು ಯಾವುದೇ ರೀತಿಯ ಸೂಚನೆ ಕೊಟ್ಟಿಲ್ವಲ್ಲ ಅಂತ ಹೇಳಿಕೆನ ಕೊಡ್ತಾ ಇದ್ರು. ಆದ್ರೆ ಈಗ ಸಿದ್ದರಾಮಯ್ಯ ಅವರು 5 ವರ್ಷವೂ ನಾನೇ ಸಿಎಂ ಅಂತ ಪುನರುಚ್ಚಾರವನ್ನ ಮಾಡ್ತಾ ಇದ್ದಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ರಾಜ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗಮಿಸಿದ್ದಾರೆ, ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು DK Shivakumar ಅವರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಸವಾಲ್ ಹಾಕಿದ್ರು, ಕೇವಲ ಹೈಕಮಾಂಡ್ ಬೆಂಬಲ ಇದ್ರೆ ಸಾಲದು, ಜೊತೆಗೆ ಶಾಸಕರ ಬೆಂಬಲ ಇರಬೇಕು ಅಂತ ಹೇಳಿದ್ದ ಒಂದೇ ಒಂದು ಮಾತಿಗೆ ಈ ರೀತಿಯಾಗಿ ರಿವೆಂಜ್ ತೀರ್ಸ್ಕೊತಾ ಇದ್ದಾರಾ ಅಂತ.
2.5 ವರ್ಷದ ಬಳಿಕ ಸಿಎಂ ಸ್ಥಾನ ಬದಲಾಗುತ್ತೆ ಅನ್ನುವಂತಹ ವಿಚಾರ ಚರ್ಚೆಗೆ ಬಂದಾಗಲೆಲ್ಲ ಕೂಡ ಸಿಎಂ ಸಿದ್ದರಾಮಯ್ಯ ಆಗಿರಬಹುದು, ಅವರ ಬಣದ ಶಾಸಕರು, ಸಚಿವರುಗಳಾಗಿರಬಹುದು, ಎಲ್ಲರೂ ಹೇಳ್ತಾ ಇದ್ದಿದ್ದಂತಹದ್ದು ಒಂದೇ ಮಾತು, ನಾವು 5 ವರ್ಷಕ್ಕೆ ಸಿಎಂನ ಆಯ್ಕೆ ಮಾಡಿದ್ದೇವೆ. ಸಿಎಂ ಆಯ್ಕೆ ಆಗಬೇಕು ಅಂದ್ರೆ ಶಾಸಕರ ಒಂದು ಬಲಾಬಲ ಇಂಪಾರ್ಟೆಂಟ್ ಆಗುತ್ತೆ, ಅವರ ಅಭಿಪ್ರಾಯ ಮುಖ್ಯವಾಗುತ್ತೆ ಅನ್ನುವಂತಹದ್ದನ್ನ. ಇದನ್ನ ಖುದ್ದು ಸಿಎಂ ಸಿದ್ದರಾಮಯ್ಯ ಕೂಡ ಇತ್ತೀಚಿನ ಒಂದಿಷ್ಟು ದಿನಗಳ ಹೇಳಿಕೆಗಳಲ್ಲಿ ಪದೇ ಪದೇ ನೀಡ್ತಾ ಇದ್ದಂತಹ ಮಾತು, ಅಂದ್ರೆ ಹೇಳ್ತಾ ಇದ್ದಂತಹ ಮಾತು. ಅದರ ಬೆನ್ನಲ್ಲೇ ಇದೀಗ ಅದೆಲ್ಲದಕ್ಕೂ ಕೂಡ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಏನ್ ಹೇಳಿದ್ರು, ಲಕ್ಕಷ್ಟೇ ಇದ್ರೆ ಆಗಲ್ಲ, ಶಾಸಕರ ಬೆಂಬಲ ಕೂಡ ಬೇಕಾಗುತ್ತೆ ಅನ್ನುವಂತಹ ಮಾತನ್ನ ಎಲ್ಲೋ ಒಂದ್ ಕಡೆ DK Shivakumar serious ಆಗಿ ತೆಗೆದುಕೊಂಡಂತಿದೆ. ಅದರ ಮುಂದುವರೆದ ಭಾಗವೇ ದೆಹಲಿಗೆ ನಾಯಕರುಗಳು ಅಂದ್ರೆ ಶಾಸಕರುಗಳು ಪೆರೇಡ್ ಅನ್ನ ನಡೆಸಿದ್ದಂತಹದ್ದು. ಒಂದು ರೀತಿಯಾಗಿ ಶಾಸಕರುಗಳು ದೆಹಲಿಗೆ ಇದ್ದಕ್ಕಿದ್ದಂತೆ ಹೋಗಿದ್ ಯಾಕೆ ಅನ್ನುವಂತಹ ಪ್ರಶ್ನೆ ಬಂದಾಗ ಅದಕ್ಕೆ ಬೇಕಾದಂತಹದ ಉತ್ತರ ಈಗ ಸಿಗ್ತಾ ಇರೋಂಗ್ ಕಾಣ್ತಾ ಇದೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಆ ಹೇಳಿಕೆ ಏನಿದೆ ಅದು DK Shivakumar ಅವರನ್ನ ಟ್ರಿಗರ್ ಮಾಡಿದೆ. ಹಾಗಾಗಿ ನನ್ನ ಜೊತೆಗೂ ಕೂಡ ಶಾಸಕರುಗಳು ಇದ್ದಾರೆ ಅನ್ನುವಂತಹದನ್ನ ತೋರ್ಸೋದಿಕ್ಕಾಗಿಯೇ ಅವರು ದೆಹಲಿಗೆ ಕಳಿಸಿದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಉದ್ಭವವಾಗಿದೆ. ಯಾಕಂದ್ರೆ ಸಹಜವಾಗಿ ಯಾವುದೇ ಪಕ್ಷದಲ್ಲಿ ಸಿಎಂ ಆಗಬೇಕು ಅನ್ನುವಂತಹದ್ದು ಹೈಕಮಾಂಡ್ ನಿರ್ಧಾರ ಎಷ್ಟಿರುತ್ತೋ ಅದ್ ಅಷ್ಟೇ ಮಟ್ಟಿಗೆ ಶಾಸಕರುಗಳ ನಿರ್ಧಾರವೂ ಕೂಡ ಅಭಿಪ್ರಾಯವೂ ಕೂಡ ಮುಖ್ಯವಾಗುತ್ತೆ. ಅದರಂತೆ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗುವಂತಹ ಸಮಯದಲ್ಲೂ ಕೂಡ ಶಾಸಕರುಗಳು ಮುಚ್ಚಿದ ಲಕೋಟೆಯಲ್ಲಿ ಅಥವಾ ಅವರ ಅಭಿಪ್ರಾಯವನ್ನ ತಿಳಿಸುವಂತಹದ್ದು ಪದ್ಧತಿ ಇದ್ದೇ ಇರುತ್ತೆ. ಆ ರೀತಿಯಾಗಿ ನೋಡ್ತಾ ಹೋದ್ರೆ ಸಿಎಂ ಸಿದ್ದರಾಮಯ್ಯ ಯಾರೂ ಕೂಡ DK Shivakumar ಅವರ ಹಿಂದೆ ಇಲ್ಲ ಅನ್ನುವಂತಹ ಮಾತನ್ನ ಪದೇ ಪದೇ ಪರೋಕ್ಷವಾಗಿ ಹೇಳ್ತಾ ಇದ್ರು. ಅದಕ್ಕೆ ಟಕ್ಕರ ಕೊಡುವ ರೀತಿಯಲ್ಲಿ ಇದೀಗ DK Shivakumar ತಮ್ಮ ಜೊತೆಗೂ ಕೂಡ ಏನು ಶಾಸಕರುಗಳು ಇದ್ದಾರೆ ಅನ್ನುವಂತಹದನ್ನ ಸ್ಪಷ್ಟಪಡಿಸಿದ್ದಾರೆ. ಇದರ ಜೊತೆಗೆ ಶಾಸಕರ ಅಭಿಪ್ರಾಯವನ್ನು ಜೊತೆಗೆ ಶಾಸಕರ ಒಂದಿಷ್ಟು ಸೆಳೆಯುವಂತಹ, ಅಂದ್ರೆ ಈ ಹಿಂದೆ ಒಂದು ಸುಮಾರು 1.5-2 ತಿಂಗಳ ಹಿಂದೆ 1-to-1 ಮಾತುಕತೆಯನ್ನ ಶಾಸಕರೊಟ್ಟಿಗೆ DK Shivakumar ನಡೆಸಿದ್ರು ಅನ್ನುವಂತ ಮಾಹಿತಿ ಕೂಡ ಇತ್ತು. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ಶಾಸಕರುಗಳನ್ನ ಕರೆಸೋದು, ಕ್ಷೇತ್ರದ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು, ಅನುದಾನ ವಿಚಾರದ ಬಗ್ಗೆ ಚರ್ಚೆ ಮಾಡುವಂತಹ ಕೆಲಸವನ್ನ DK Shivakumar ಮಾಡಿದ್ರು. ಎಲ್ಲೋ ಒಂದ್ ಕಡೆ DK Shivakumar ಅವರು ಶಾಸಕರನ್ನ ಮಾತನಾಡಿಸೋದಿಲ್ಲ ಅನ್ನುವಂತಹದೊಂದು ಟ್ರೆಂಡ್ ಅನ್ನ ಏನ್ ಸೆಟ್ ಮಾಡಲಾಗಿತ್ತು, ಅದರ ವಿರುದ್ಧವಾಗಿ ಎಲ್ಲರೂ ಕೂಡ ನನ್ನ ಜೊತೆಗಿದ್ದಾರೆ, ಎಲ್ಲಾ ಶಾಸಕರು ಕೂಡ ನನಗೆ ಮನ್ನಣೆ ಕೊಡ್ತಾರೆ ಅನ್ನುವಂತಹದನ್ನ ಈ ಮೂಲಕ ತೋರಿಸುವಂತಹ ಕೆಲಸವನ್ನ DK Shivakumar ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಇದೀಗ ಶಾಸಕರುಗಳು ಕೂಡ ನನ್ನ ಜೊತೆಗಿದ್ದಾರೆ ಅನ್ನುವಂತಹದನ್ನ ತೋರಿಸೋದಿಕ್ಕೆ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂತಹದ್ದು ಕೂಡ ಸದ್ಯಕ್ಕೆ ಎದ್ದಿರುವಂತಹ ಪ್ರಶ್ನೆ. ಆದ್ರೆ ಸಹಜವಾಗಿ ಯಾವುದೇ ಪಕ್ಷದಲ್ಲಿ ಸಿಎಂ ಆಗ್ಬೇಕು ಅಂದ್ರೆ ಶಾಸಕರ ಅಭಿಪ್ರಾಯ ಕೂಡ ಮುಖ್ಯವಾಗಿರುತ್ತೆ. ಒಂದು ರೀತಿ ನಂಬರ್ ಗೇಮ್ ಅನ್ನ ಈಗಷ್ಟೇ ಶುರು ಆದಂಗಿದೆ. ಆದ್ರೆ ಆ ನಂಬರ್ ಗೇಮ್ ಅಲ್ಲಿ ಯಾರ್ಯಾರು ಯಾರ ಪರ ಅನ್ನುವಂತಹದ್ದು ಕೂಡ ಸ್ಪಷ್ಟತೆ ಸಿಗ್ಬೇಕಾಗಿದೆ. ಸಾಹಿತ್ಯ.
ದೀಪಾ, ನಿಮ್ಮೆಲ್ಲ ಮಾಹಿತಿಗಾಗಿ.